ಸರ್, ಜೋಡಿಯ ಬಗ್ಗೆ ಎಲ್ಲರ ಕಡೆಯಿಂದ ಒಳ್ಳೆ ಶುಭಾಶಯಗಳು ಸಿಗ್ತಾ ಇದೆ ಈಗ ಆಲ್ರೆಡಿ. ಸೊ
ಓಕೆ, ಏನ್ ಗೊತ್ತಾ, ನೀವು ಕ್ವಶನ್ ಕೇಳಿದ್ರೆ ಪರವಾಗಿಲ್ಲ, ನೀವು ಸ್ಟೇಟ್ಮೆಂಟ್ ಕೊಟ್ಟು ನಾನು thank you ಹೇಳಿದ್ರೆ ಸಾಕದು ಫಿಕ್ಸ್ ಆಗತ್ತೆ. ಬಟ್ ಎನಿವೇ thank you. ನಾನು ಕೂಡ ಇಷ್ಟು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಅಥವಾ ನಾನೇನೋ ಮುಚ್ಚು ಮರೆ ಮಾಡಿ ಮಾಡುವಂಥದ್ದು ಏನೂ ಇರಲಿಲ್ಲ ಇಲ್ಲಿ. ಬಟ್ ಸಿಚುವೇಶನ್ಸ್ಗಳೆಲ್ಲ ಹಂಗಿದ್ದಕ್ಕೋಸ್ಕರ ನಾನು ಅಲ್ಲ, ಅದಕ್ಕೆ ಖಂಡಿತವಾಗ್ಲೂ ಇನ್ನೊಂದ್ಸತಿ ನಾನು ಆರಾಮಾಗಿ ಕುತ್ಕೊಂಡು ಡೀಟೇಲ್ಡ್ ಆಗಿ ಎಲ್ಲರಿಗೂ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಎಲ್ಲಿ ಶುರುವಾಯ್ತು, ಹೆಂಗ್ ಶುರುವಾಯ್ತು ಹೇಳಿ.
ಬಟ್ ಫಾರ್ ನೋ ಎಸ್, ಒಂದು ವೆರಿ ಶಾರ್ಟ್ಲಿ ಒಂದು ವಿತ್ ಡೇಟ್ ನಾನು ಹೇಳ್ತೀನಿ.
ಸರ್, ಪ್ರಾಪರ್ ಸೆಟ್ಟಲ್ಲಿ Darshan ಸರ್ ಹೇಳ್ತಾ ಇದ್ರು, ಆ ಸಂದರ್ಭದಲ್ಲಿ ಲವ್ ಸ್ಟಾರ್ಟ್ ಆಗಿತ್ತು.
ಸೊ ಚಿತ್ರರಂಗ
ಅಲ್ಲ, ಪರಿಚಯ ಆಗಿದ್ದು ನಮ್ಗೆ ಹಾಗೇನೆ, ಯಾಕಂತಂದ್ರೆ ಅಲ್ಲಿಂದ ಏನು ಖಂಡಿತವಾಗ್ಲೂ ಅವಾಗ ಸಾರ್ ತಮಾಷೆ ತಮಾಷೆಗೆ ಅದನ್ನ ಶುರು ಮಾಡಿದಷ್ಟೇ. ಬಟ್ ಅದಾದ್ಮೇಲೆ ಏನೂ ಇರಲಿಲ್ಲ. ತುಂಬಾ ರೀಸೆಂಟ್ ಆಗಿ ಮಿಕ್ಕಿದ್ದೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ. It is not ಹಂಗೆ ಅನ್ಕೊಂತಾರ ಥರದ ಆ ಥರದ್ದೇನಲ್ಲ.
ಸರ್, ಜೋಡಿಯ ಬಗ್ಗೆ ಎಲ್ಲರ ಕಡೆಯಿಂದ ಒಳ್ಳೆ ಶುಭಾಶಯಗಳು ಸಿಗ್ತಾ ಇದೆ ಈಗ ಆಲ್ರೆಡಿ. ಸೊ.
ಓಕೆ, ಏನ್ ಗೊತ್ತಾ, ನೀವು ಕ್ವಶನ್ ಕೇಳಿದ್ರೆ ಪರವಾಗಿಲ್ಲ, ನೀವು ಸ್ಟೇಟ್ಮೆಂಟ್ ಕೊಟ್ಟು ನಾನು thank you ಹೇಳಿದ್ರೆ ಸಾಕದು ಫಿಕ್ಸ್ ಆಗತ್ತೆ. ಬಟ್ ಎನಿವೇ thank you. ನಾನು ಕೂಡ ಇಷ್ಟು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಅಥವಾ ನಾನೇನೋ ಮುಚ್ಚು ಮರೆ ಮಾಡಿ ಮಾಡುವಂಥದ್ದು ಏನೂ ಇರಲಿಲ್ಲ ಇಲ್ಲಿ. ಬಟ್ ಸಿಚುವೇಶನ್ಸ್ಗಳೆಲ್ಲ ಹಂಗಿದ್ದಕ್ಕೋಸ್ಕರ ನಾನು ಅಲ್ಲ, ಅದಕ್ಕೆ ಖಂಡಿತವಾಗ್ಲೂ ಇನ್ನೊಂದ್ಸತಿ ನಾನು ಆರಾಮಾಗಿ ಕುತ್ಕೊಂಡು ಡೀಟೇಲ್ಡ್ ಆಗಿ ಎಲ್ಲರಿಗೂ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಎಲ್ಲಿ ಶುರುವಾಯ್ತು, ಹೆಂಗ್ ಶುರುವಾಯ್ತು ಹೇಳಿ.
ಬಟ್ ಫಾರ್ ನೋ ಎಸ್, ಒಂದು ವೆರಿ ಶಾರ್ಟ್ಲಿ ಒಂದು ವಿತ್ ಡೇಟ್ ನಾನು ಹೇಳ್ತೀನಿ.
ಸರ್, ಪ್ರಾಪರ್ ಸೆಟ್ಟಲ್ಲಿ Darshan ಸರ್ ಹೇಳ್ತಾ ಇದ್ರು, ಆ ಸಂದರ್ಭದಲ್ಲಿ ಲವ್ ಸ್ಟಾರ್ಟ್ ಆಗಿತ್ತು.
ಸೊ ಚಿತ್ರರಂಗ.
ಅಲ್ಲ, ಪರಿಚಯ ಆಗಿದ್ದು ನಮ್ಗೆ ಹಾಗೇನೆ, ಯಾಕಂತಂದ್ರೆ ಅಲ್ಲಿಂದ ಏನು ಖಂಡಿತವಾಗ್ಲೂ ಅವಾಗ ಸಾರ್ ತಮಾಷೆ ತಮಾಷೆಗೆ ಅದನ್ನ ಶುರು ಮಾಡಿದಷ್ಟೇ. ಬಟ್ ಅದಾದ್ಮೇಲೆ ಏನೂ ಇರಲಿಲ್ಲ. ತುಂಬಾ ರೀಸೆಂಟ್ ಆಗಿ ಮಿಕ್ಕಿದ್ದೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ. It is not ಹಂಗೆ ಅನ್ಕೊಂತಾರ ಥರದ ಆ ಥರದ್ದೇನಲ್ಲ.